ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶುಕ್ರವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ 12 ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯ ಮಾಹಿತಿಯ ವಿಚಾರವಾಗಿ ನಮ್ಮ ಜಾತಕದಲ್ಲಿ ಶುಕ್ರನ ಬಲವಿಲ್ಲ. ಶುಕ್ರ ವೀರ್ಯಕಾರಕ, ವಿಲಾಸಿಕಾರಕ ಶುಕ್ರ. ಯಾವಾಗ ಶುಕ್ರ ದುಸ್ಥಾನಗಳಲ್ಲಿದ್ದಾನೋ, ಯಾವಾಗ ಶುಕ್ರ ಕ್ರೂರಗ್ರಹಗಳ ಸಂಯೋಗವಿದೆಯೋ ಅವರಿಗೆ ವಿಲಾಸದಲ್ಲಿ ಸ್ವಲ್ಪ ಕೊರತೆಗಳುಂಟಾಗ್ತದೆ ಅಥವಾ ಹೈಪರ್ ಆಗ್ತದೆ, ಎರಡೂ ವ್ಯತಿರಿಕ್ತವಾಗ್ತದೆ. ದುಸ್ಥಾನಗಳಿದ್ರೆ ದಾಂಪತ್ಯದಲ್ಲಿ ವಿರಸಗಳು ಬರಬಹುದು. ಹಾಗೆ ಒಂದು ರೀತಿಯಾಗಿ ಒಳ್ಳೆ ಸೊಫಿಸ್ಟಿಕೇಟೆಡ್ ಮ್ಯಾನರಿಸಮ್ ಅಂದರೆ ಸೊಫಿಸ್ಟಿಕೇಟೆಡ್ ಆಗಿ ಬಟ್ಟೆಗಳು ಅವನ್ನೆಲ್ಲ ಸ್ವಲ್ಪ ಮಟ್ಟಿಗೆ ನಿಧಾನ ಮಂದಗತಿ ಮಾಡಿಬಿಡ್ತಾರೆ ಅವರು. ಏನೋ ಐರನ್ ಲೆಸ್ ಕೆಲವೊಂದು ಸತಿ ಹೆಂಗೆಂದ್ರೆ ಆ ಥರದ ಬಟ್ಟೆಗಳನ್ನು ಧಾರಣೆಯನ್ನು ಮಾಡ್ಕೊಳ್ಳೋದು ನಾವು ನೋಡ್ತೀವಿ. ಯಾಕೆಂದರೆ ಶುಕ್ರ ಪೀತವರ್ಣ ಪೀತಾ ಮಾಲ್ಯಾಂಭರದ್ರಂ ಅಂತ ನೋಡಿದ್ವಿ. ಶುಕ್ರನ ಜಾತಕದಲ್ಲಿ ಆಕ್ಟಿವೇಟ್ ಮಾಡ್ಕೊಳ್ಳೋದು ಹೇಗೆ, ಅದ್ರ ಜೊತೆಗೆ ಸರಳವಾಗಿ ನಾವು ತಿಳಿಸ್ಬೇಕು ಅಂದರೆ ಯಾರ ಒಂದು ಜಾತಕದಲ್ಲಿ ಅಂದರೆ ಯಾರಿಗೆ ವಿಲಾಸಿ ಕೊರತೆ ಇರ್ದೆಯೋ, ಎಂಜಾಯ್ಮೆಂಟ್, ಬಂಗಲೆ, ಕಾರು ಅಥವಾ ಇದ್ದಿದ್ರಲ್ಲೇ ಒಂದು ಸಣ್ಣ ಮೋಟಾರ್ ಸೈಕಲ್ ಯಾವುದರಲ್ಲೂ ಆದ್ರೆ ನಮ್ಮ ನಮ್ಮ ಪರಿಸ್ಥಿತಿಗೆ ಅನುಗುಣವಾಗಿ ನಮಗೆ ಲಕ್ಸುರಿ ಲೈಫ್ ನೀಡ್ ಕಡಿಮೆ ಇದೆ, ವಿಲಾಸಿ ಜೀವನ ಕಡಿಮೆ ಇದೆ. ಯಾವಾಗಲೂ ಕಷ್ಟ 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 ಸಾಕಾಗೋಗಿದೆಯಪ್ಪ. Because of Shukra is in debling ಅಂದರೆ ಅರ್ಥಾತ್ ಶುಕ್ರ ನೀಚ ಸ್ಥಾನದಲ್ಲಿದ್ದಾನೆ, ಶುಕ್ರನ ಬಲವಿಲ್ಲ. ಇದು ಶುಕ್ರ ಬಲ ಇಲ್ದಾಗ ವೈವಾಹಿಕ ಜೀವನ ಆಗಿರ್ಬೋದು ಅಥವಾ ಎಂಜಾಯ್ಮೆಂಟು ಕೊರತೆಗಳು ಕಂಡೇ ಕಾಣುತ್ತೆ. ಅದಕ್ಕೆ ಸರಳವಾಗಿ ಏನು ಮಾಡ್ಕೋಬಹುದು, ಅತ್ಯಂತ ಸರಳ ವಿಧಾನ, ನಿಜವಾಗ್ಲೂ ಜನಸಾಮಾನ್ಯರೆಲ್ಲ ಈ ಥರದ್ದೆಲ್ಲ ಮಾಡ್ಕೋಬಹುದು. It's a very simple method, ನಾನು ತಿಳಿಸ್ಕೊಡ್ತೇನೆ. ಮೊದಲು ಪಂಚಾಂಗ ಶ್ರವಣವನ್ನು ಮಾಡೋಣ. ಅಷ್ಟಮಿ ತಿಥಿ ಇದೆ, ಕೃಷ್ಣಪಕ್ಷ, ಪ್ರೀತಿ ಯೋಗ, ಕೌಳವ, ತೈತುಲಕರಣ ಇರ್ತಕ್ಕಂಥದ್ದು. ಚಂದ್ರ ಉತ್ತರ ಫಲ್ಗುಣಿ ನಕ್ಷತ್ರ ಸಿಂಹರಾಶಿಯಲ್ಲಿ 10:10 ಇದ್ದು ತದನಂತರದಲ್ಲಿ ಕನ್ಯಾ ರಾಶಿಯನ್ನು ಪ್ರವೇಶವನ್ನು ಮಾಡ್ತಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ 10:49 ಮಧ್ಯಾಹ್ನ 12:41. ಹಾಗೆ ಯಮಗಂಡ ಕಾಲ ಮಧ್ಯಾಹ್ನ 3:04 4:29. ಗುಳಿಕ ಕಾಲ 7:59 9:24. ಹಾಗೆ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಬೆಳಗ್ಗೆ 9:08 9:49. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಬೆಳಗ್ಗೆ ಮಧ್ಯಾಹ್ನ 1:16 1:58. ಸ್ನೇಹಿತರೆ, ಇವತ್ತಿನ ನಕ್ಷತ್ರ ಅಂದರೆ ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಉತ್ತರ ಫಲ್ಗುಣಿ ನಕ್ಷತ್ರ, ಅಂದರೆ ಸೂರ್ಯನ ನಕ್ಷತ್ರದಲ್ಲಿ ಸ್ಥಿತವಾಗಿದೆ. ಯಾರಿಗೆ ಯಾವ ಫಲಗಳು ಬರ್ತಕ್ಕಂಥದ್ದಿರುತ್ತೆ ನೋಡೋಣ. ಮೊದಲು ಮೇಷರಾಶಿಯವರ ಫಲ. ಮೇಷರಾಶಿಯವರು ನೋಡಿ, ನಾನು ಮತ್ತೆ ಹೇಳ್ತಾ ಇದ್ದೀನಿ, ಟೂ ಎಮೋಷನಲ್ ಬಿಡಿ. ಇವತ್ತು ಸ್ವಲ್ಪ ಆರೋಗ್ಯದಲ್ಲಿ ಬಾಧೆಗಳು ಕಾಣಿಸ್ಕೊಳ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಹಿನ್ನಡೆ ಇರತಕ್ಕಂಥ ದಿನ, ಅಷ್ಟು ಉತ್ತಮತೆ ಇರೋದಿಲ್ಲ. ಏನಾದರೂ ಒಂದು ಸಮಸ್ಯೆಗಳು ಕಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗ್ತದೆ. ಶತ್ರುಗಳು ಬಾಧೆ ಅಥವಾ ನಿಮ್ಮ ಕೆಲಸದ ಒಂದು ಸ್ಥಳದಲ್ಲಿ ಕಿರಿಕಿರಿ ಇರ್ತಕ್ಕಂಥ ಸನ್ನಿವೇಶಗಳು ಕೂಡ ನೋಡ್ಬೋದು. ಸಾಧ್ಯವಾದರೆ ಈ ದಿನ ನೀವು ಚಪಾತಿಯನ್ನು ಹಸುಗಳಿಗೆ ತಿನ್ನಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಶಿವನ ಸ್ತೋತ್ರಗಳನ್ನು ಪಠಣೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯವಾಗುತ್ತೆ. ಹಣಕಾಸು ವಹಿವಾಟು, ಅದು ವ್ಯಾಪಾರ ಅಥವಾ ಹಾಗೂ ಈ ವಿದ್ಯಾರ್ಥಿಗಳ ಒಂದು ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಜಾಸ್ತಿ ಇದೆ. vrishabha rashi ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. vrishabha ರಾಶಿಯವರಿಗೆ ವ್ಯಾಪಾರ ವಿಚಾರವಾಗಿ ಅಥವಾ ತಂದೆಯ ವ್ಯಾಪಾರ ವಿಚಾರದಲ್ಲಿ ಅದರ ಒಟ್ಟಿಗೆ ತಲ್ಲೀನತೆಯನ್ನು ಆಗ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ಹಾಗೂ ಕೇವಲ ಈ ನಾಲೆಡ್ಜನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸದಲ್ಲಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಗಳು ಲಭ್ಯವಾಗುತ್ತೆ. ಸ್ವಲ್ಪ ಕ್ರಿಯೇಟಿವ್ ಆಗಿರ್ತಕ್ಕಂಥ ಆಲೋಚನೆಗಳು ಜಾಸ್ತಿ ಇರ್ತಕ್ಕಂಥದ್ದು vrishabha ರಾಶಿಯವರಿಗೆ ಬರುತ್ತೆ. ಹಾಗೆ ಪರಸ್ತ್ರೀ ಪರಪುರುಷ ವ್ಯಾಮೋಹದಲ್ಲಿ ತಲ್ಲೀನತೆ ಜಾಸ್ತಿ ತೋರಿಸ್ತದೆ. ಹಾಗೂ vrishabha ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ದಾಂಪತ್ಯದ ವಿರಸಗಳು ಕಾಣ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗ್ತಕ್ಕಂಥದ್ದಿದೆ. ವಿದ್ಯಾರ್ಥಿಗಳಿಗೆ ಶುಭತ್ವ ಇರತಕ್ಕಂಥ ದಿನ, ಲಾಭವನ್ನು ತರ್ತಕ್ಕಂಥ ದಿನ ಕೂಡ ಆಗುತ್ತೆ. ನೀವು ಕೂಡ ಶಿವನ ಆರಾಧನೆಯನ್ನು ಮಾಡಿಕೊಳ್ಳಿ, ಒಳ್ಳೆಯದಾಗುತ್ತೆ. ಮಿಥುನ ರಾಶಿ ನೋಡಿ, ಮಿಥುನ ರಾಶಿಯವರಿಗೂ ಕೂಡ ಈ ದಿನ ವಿಚಾರದಲ್ಲಿ ಆರೋಗ್ಯದ ವ್ಯತ್ಯಾಸಗಳು ಕಂಡುಬರ್ತದೆ. ಬಾಸ್ ಕಿರಿಕಿರಿ ಇರ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗ್ಬೋದು. ಹಾಗೆ ನೀವು ಆಸ್ತಿಯ ವಿಚಾರದಲ್ಲಿ ಅಥವಾ ಬ್ಯಾಂಕ್ಗಳ ವಿಚಾರಗಳಲ್ಲಿ ಲೋನನ್ನು ತೆಗಿತಕ್ಕಂಥ ಸನ್ನಿವೇಶಗಳು ಕೂಡ ನಿರ್ಮಾಣವಾಗ್ತಕ್ಕಂಥದ್ದು ಕೂಡ ತೋರಿಸುತ್ತೆ. ಈ ಒಂದು ವಿಚಾರದಲ್ಲಿ ನಿಮಗೆ ಸಾಧ್ಯತೆಗಳು ಬರುತ್ತೆ. ಸ್ವಲ್ಪ ಕೋಪಗಳಿಂದ ಕೂಡಿರ್ತಕ್ಕಂಥ ದಿನ, ಸಣ್ಣ ಪುಟ್ಟ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಬರ್ತಕ್ಕಂಥದ್ದಿರುತ್ತೆ. ತಂದೆಯೊಟ್ಟಿಗಿನ ವಾಗ್ವಾದಗಳಿರ್ತಕ್ಕಂಥ ಸನ್ನಿವೇಶಗಳು ಕೂಡ ನಿರ್ಮಾಣವಾಗ್ತಕ್ಕಂಥದ್ದಿರ್ತದೆ.
ಸ್ವಲ್ಪ ಅಡೆತಡೆ ಇರತಕ್ಕಂಥ ಸನ್ನಿವೇಶಗಳು ಕೂಡ ನಾವು ನೋಡ್ಬೋದು. ನೀವು ಕೂಡ ಶಿವನ ಆರಾಧನೆ, ಶಿವನಿಗೆ ಜಲಾಭಿಷೇಕವನ್ನು ಮಾಡೋದು ಮರಿಬೇಡಿ, ಶುಭವಾಗ್ತದೆ. ಕಟಕ ರಾಶಿ. ಕಟಕ ರಾಶಿಯವರಿಗೆ ಹಣಕಾಸಿನ ವಿಚಾರದಲ್ಲಿ ಸಣ್ಣ ಪುಟ್ಟ ಒಂಚೂರು ಏಳಿಗೆಗಳು ಕಾಣತಕ್ಕಂಥದ್ದು ಇರ್ತದೆ. ಈ ಕಮಿಷನ್ ಆಧಾರಿತವಾಗಿರ್ತಕ್ಕಂಥ ಕೆಲಸಗಳಲ್ಲಿ ಒಂದಷ್ಟು ಲಾಭ ಹಾಗೂ ಯಾವುದೋ ಒಂದು ವ್ಯಾಪಾರಕ್ಕೋಸ್ಕರ ಜಮೀನೋ ಮನೆನೋ ಮತ್ತೊಂದೋ ಇಟ್ಟಿದ್ದೆ, ಅದು ವ್ಯಾಪಾರವಾಗ್ತಿಲ್ವಾ, ಈ ದಿನ ಸ್ವಲ್ಪ ಮಟ್ಟಿಗೆ ಅದರ ಒಂದು ಎಫೆಕ್ಟ್ ಇರತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗ್ತದೆ ಕಟಕ ರಾಶಿಯವ್ರಿಗೆ. ವಿದ್ಯಾರ್ಥಿಗಳಿಗೆ ಸ್ಪೋರ್ಟಿವ್ ಇರ್ತಕ್ಕಂಥ ದಿನ, ಸ್ವಲ್ಪ ಅಹಂ ಕೂಡ ಇರ್ತಕ್ಕಂಥದ್ದು ಇರುತ್ತೆ, ನಾನು ಅಂತಕ್ಕಂಥದ್ದು ಜಾಸ್ತಿ ಆಗುತ್ತೆ ಈ ದಿನ. ಬಟ್ ವ್ಯಾವಹಾರಿಕವಾಗಿ ಒಂದು ಸಾಧಾರಣವಾಗಿರ್ತಕ್ಕಂಥ ದಿನ. ಆರೋಗ್ಯದಲ್ಲಿ ವಿಶೇಷ ಆರೋಗ್ಯದ ವಿಚಾರವಾಗಿ ಸ್ವಲ್ಪ ವೃದ್ಧಿ ಇರ್ತಕ್ಕಂಥದ್ದು ಇರುತ್ತೆ. ಒಟ್ಟಾರೆಯಾಗಿ ಕಟಕ ರಾಶಿಯವ್ರಿಗೊಂದು ಸಾಧಾರಣವಾಗಿರ್ತಕ್ಕಂಥ ದಿನ. ಸಿಂಹರಾಶಿಯ ಫಲಾಫಲ. ಸಿಂಹರಾಶಿಯವರಿಗೆ ಖಂಡಿತವಾಗಿ ಹಣಕಾಸಿನ ವಹಿವಾಟುಗಳು ಚೆನ್ನಾಗಿ ನಡೀತದೆ. ಹಾಗೂ ವೃದ್ಧಿ ಅಂದರೆ ಈ ಭೂಮಿಯ ವಿಚಾರದಲ್ಲಿ ವೃದ್ಧಿಯನ್ನು ತಗೊಳ್ತಕ್ಕಂಥದ್ದು ಇರುತ್ತೆ. ಹಾಗೆ ವ್ಯಾಪಾರದಲ್ಲೂ ಚೆನ್ನಾಗಿರ್ತಕ್ಕಂಥ ದಿನ, ನೆಮ್ಮದಿ ಜಾಸ್ತಿ ಬಯಸ್ತಕ್ಕಂಥ ದಿನ, ಮೃಷ್ಟಾನ್ನ ಭೋಜನವನ್ನು ಸವಿತಕ್ಕಂಥ ದಿನ ಕೂಡ ಆಗ್ತದೆ. ಈ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಶುಭದ ದಿನ ಕೂಡ ಆಗ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ಹಾಗೆ ಕನ್ಯಾ ರಾಶಿಯವರ ಫಲಾಫಲ ಆಗಿರ್ತಕ್ಕಂಥದ್ದು, ಕನ್ಯಾ ರಾಶಿಯವರು ಸ್ವಲ್ಪ ಆಸ್ತಿಯ ಬಗ್ಗೆ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಆಗ್ತಕ್ಕಂಥದ್ದು ಇರುತ್ತೆ. ಹಾಗೆ ಸ್ವಲ್ಪ ಸೋಂಬೇರಿತನ ಕೂಡ ಕಾಡ್ತಕ್ಕಂಥದ್ದು ಸನ್ನಿವೇಶ ಬರುತ್ತೆ. ವಾದ ವಿವಾದಕ್ಕೆ ಹೋಗ್ತಕ್ಕಂಥದ್ದು ಜಾಸ್ತಿ ಇದೆ. ನೆರೆ ಹೊರೆಯವರ ಹತ್ತಿರೊಟ್ಟಿಗೆ ನೀವು ಉತ್ತಮ ಬಾಂಧವ್ಯವನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಅಣ್ಣ ತಮ್ಮಂದರ ವಿಚಾರದಲ್ಲಿ ಸ್ವಲ್ಪ ತಗಾದೆಗಳಾಗ್ತಕ್ಕಂಥ ಸನ್ನಿವೇಶಗಳು ಕನ್ಯಾ ರಾಶಿಯವರಿಗೆ ಈ ದಿನ ತೋರಿಸ್ತದೆ. ಸಾಧ್ಯವಾದರೆ ನೀವು ಕೂಡ ಶಿವನ ಪ್ರಾರ್ಥನೆ ಮಾಡಿ ಗೋಧಿಯ ಪಾಯಸವನ್ನು ಹಂಚತಕ್ಕಂಥದ್ದು ಬಹಳ ಮುಖ್ಯವಾಗ್ತದೆ. ಹಾಗೆ ತುಲಾರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು, ಸ್ವಲ್ಪ ಕುಟುಂಬದ ವಿಚಾರವಾಗಿ ಕಾಳಜಿಯನ್ನು ವಹಿಸ್ತೀರಿ. ಹಾಗೆ ಮದುವೆ ವಿಚಾರಗಳಲ್ಲಿ, ಮದುವೆ ಮಾತುಕತೆಗಳ ವಿಚಾರಗಳಲ್ಲಿ ಸ್ವಲ್ಪ ಶುಭತ್ವ ಇರ್ತಕ್ಕಂಥಿರುತ್ತೆ. ಇದ್ದಕ್ಕಿದ್ದಾಗೆ ಧನಾಗಮಗಳು ಕೂಡ ಸಾಧ್ಯತೆಗಳು, ವ್ಯಾಪಾರ ವಹಿವಾಟುಗಳಲ್ಲಿ ಸ್ವಲ್ಪ ಚೇತರಿಕೆಯನ್ನು ಕಾಣ್ತಕ್ಕಂಥ ದಿನ ಶುಭವಾಗಲಿ ಕೂಡ ನಿಮಗೂ, ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರ್ತಕ್ಕಂಥ ದಿನ ಕೂಡ ಒಂದು. ಆದರೆ ಮನಸ್ಥಿತಿ ಮಾತ್ರ ಯಾರೊಟ್ಟಿಗೂ ಬೆರೆಯೋದು ಇಲ್ಲ, ಅದೊಂದು ಡಿಫಾಲ್ಟ್. ರಿಮೋಟಾಗಿ ಇದ್ಬಿಡ್ತೀರಿ, ಅದೊಂದು ಡಿಫಾಲ್ಟ್ ತೋರಿಸು. ಹಾಗೆ vrischika ರಾಶಿಯವರೆಗೂ ಲಾಭದ ದಿನವಾಗಿ ಪರಿಣಾಮವನ್ನು ಬೀರುತ್ತೆ. ಖಂಡಿತವಾಗಿ ವ್ಯಾಪಾರ ವಹಿವಾಟುಗಳು ಚೆನ್ನಾಗಿರುತ್ತೆ. ಹಾಗೆ ನೀವು ಮಾಡ್ತಕ್ಕಂಥ ಕೆಲಸದಲ್ಲಿ ಸಕ್ಸಸ್ ರೇಟ್ ಕೂಡ ಚೆನ್ನಾಗಿರ್ತಕ್ಕಂಥದ್ದಿರುತ್ತೆ. ಒಟ್ಟಾರೆಯಾಗಿ ವೃಶ್ಚಿಕ ರಾಶಿಯವರಿಗೆ ಒಂದು ಅದ್ಭುತವಾಗಿರ್ತಕ್ಕಂಥ ದಿನದಲ್ಲಿ ಒಂದು. ಹಾಗೆ dhanu rashi ಯವರ ಫಲಾಫಲ ಆಗಿರ್ತಕ್ಕಂಥದ್ದು ಸ್ವಲ್ಪ ನಷ್ಟ ಆಗ್ತದೆ.
ಹಾಗೆ ಕೆಲಸದಲ್ಲಿ ಒತ್ತಡ ಇರತಕ್ಕಂಥ ದಿನ. ವಿದೇಶ ಪ್ರಯಾಣ ಅಥವಾ ದೂರ ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರ್ತದೆ. ಆರೋಗ್ಯದಲ್ಲಿ ವ್ಯತ್ಯಾಸಗಳು ಕಂಡು ಬರೋದ್ರಿಂದ ನೀವು ಕೂಡ ಶಿವನ ಪ್ರಾರ್ಥನೆ ಮಾಡಿ, ಗೋಧಿಯ ಪಾಯಸವನ್ನು ಹಂಚೋದು ಮರಿಬೇಡಿ. ಸಾಧ್ಯವಾದಷ್ಟು ಇಲ್ಲಾಂದರೆ ಹಸುಗಳಿಗಾದರೆ ಚಪಾತಿಯನ್ನು ಕೊಡೋದು ಮರಿಬೇಡಿ, ಒಳ್ಳೆಯದಾಗುತ್ತೆ. makara rashi ಫಲಾಫಲ. ಇದ್ದಕ್ಕಿದ್ದಾಗೆ ಧನಾಗಮ ಸೂಚನೆಗಳು ಸಿಗುತ್ತೆ. ಯಾವುದೋ ಗತ ನಿಂತಿರ್ತಕ್ಕಂಥ ಹಣ ಇವತ್ತು ವೃದ್ಧಿ ಆಗ್ತಕ್ಕಂಥದ್ದು, ವಾಪಸ್ ಬರ್ತಕ್ಕಂಥದ್ದು, 12 ಮನಿ ಸಾಧ್ಯತೆ ತುಂಬ ಜಾಸ್ತಿ ಇದೆ. ಸ್ವಲ್ಪ ಮಟ್ಟಿಗೆ ಅಷ್ಟೇ ಕ್ಲಿಷ್ಟವಾಗಿರ್ತಕ್ಕಂಥ ಪರಿಸ್ಥಿತಿಗಳು ಕೂಡ ಎದುರಿಸ್ತಕ್ಕಂಥದ್ದು ಮಕರ ರಾಶಿಯವರಿಗೆ ತೋರಿಸ್ತಿದೆ. ಒಟ್ಟಾರೆಯಾಗಿ ಲಾಭದ ದಿನ. ಕುಂಭರಾಶಿಯವರಿಗೂ ಕೂಡ ನಾವು ವಿಶೇಷವಾಗಿ ಲಾಭವನ್ನು ತರ್ತಕ್ಕಂಥ ದಿನ ಕೂಡ ಇದು ಕೂಡ. ಹಣಕಾಸಿನ ವಿಚಾರದಲ್ಲಿ, ವ್ಯಾಪಾರದ ವಿಚಾರದಲ್ಲಿ, ಸರ್ಕಾರಿ ಕೆಲಸಗಳ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಲಾಭದ ಒಂದು ಲಾಭದಾಯಕವಾಗಿರ್ತಕ್ಕಂಥಿರುತ್ತೆ. ದಾಂಪತ್ಯ ಸಣ್ಣ ಪುಟ್ಟ ವಿರಸಗಳಿರುತ್ತೆ. ಹಾಗೂ ಈ ವಿದ್ಯಾರ್ಥಿಗಳ ವರ್ಗದವರಿಗೆ ಶುಭತ್ವ ಇರ್ತಕ್ಕಂಥ ದಿನ. ಹಾಗೆ ಮೀನರಾಶಿಯವರ ಈ ದಿನದ ಫಲಾಫಲ ನೋಡಿ. ಮೀನರಾಶಿಯವರ ಫಲಾಫಲಗಳನ್ನು ತಗೊಂಡಾಗ ಮೀನರಾಶಿಯವರಿಗೆ ಈ ದಿನ ಒಂದು ಬದಲಾವಣೆಯನ್ನು ಅಪೇಕ್ಷೆಯನ್ನು ಮಾಡ್ತೀರಾ, ಅಥವಾ ಕೆಲಸದಲ್ಲಿ ಚೇಂಜ್ ಆಫ್ ಜಾಬ್ ಮಾಡ್ಕೋಬೇಕು ಅಂತಕ್ಕಂಥ ಮನೋಭಾವತೆ ಬರ್ತದೆ. ಯಾಕೋ ಇಲ್ಲಿ ಸೆಟ್ಟಾಗ್ತಿಲ್ಲ ಅಂತಕ್ಕಂಥ ಮನೋಭಾವತೆ ಇರುತ್ತೆ. ಆದರೆ ಹಣಕಾಸು ವಹಿವಾಟುಗಳು ಅಷ್ಟು ಉತ್ತಮವಾಗಿರಲ್ಲ. ದಾಂಪತ್ಯದಲ್ಲಿ ಸಣ್ಣಪುಟ್ಟ ವಿರಸಗಳು ಕಾಣುತ್ತೆ. ಕೆಲಸದಲ್ಲಿ ಸಮಾಧಾನವಿಲ್ಲದ ವಾತಾವರಣ ಇರುತ್ತೆ. ವಿದ್ಯಾರ್ಥಿಗಳು ಕೂಡ ಸಾಧಾರಣವಾಗಿರ್ತಕ್ಕಂಥ ದಿನ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಮುಖ್ಯವಾಗಿರ್ತಕ್ಕಂಥ ವಿಚಾರ, ನಮಗೆ ಶುಕ್ರನ ಅನುಗ್ರಹ ಇಲ್ಲ, ದಾಂಪತ್ಯದಲ್ಲಿ ವಿರಸ ಇದೆ, ಅಥವಾ ಲಕ್ಸುರಿ ಲೈಫ್ ಇಲ್ಲ, ಯಾವಾಗಲೂ ಕೆಲಸ ಕೆಲಸ, ಒಂದು ಎಂಜಾಯ್ಮೆಂಟ್ ಇಲ್ಲ ಗುರುಗಳೇ, ಏನು ಮಾಡೋದು? ಅತ್ಯಂತ ಸರಳ ವಿಧಾನ. ಆದಷ್ಟು ಶುಕ್ರ ಈ ಸುಗಂಧ ದ್ರವ್ಯಕಾರಕ ಅಂತ ಕೂಡ ಕರೆದ್ವಿ. ಹಾಗೆ ಶುಕ್ರನ ಅಧಿಪತಿ ಲಕ್ಷ್ಮಿ, ಹಾಗೆ ದುರ್ಗೆ, ಇವರೆಲ್ಲ ನೋಡ್ತೀವಿ. ಕೇವಲ ನೀವು ಮಾಡ್ತಕ್ಕಂಥ ಅತ್ಯಂತ ವಿಶೇಷ ಇದೆಲ್ಲ ನಮಗೆ ಯಾಕೋ ಬೇಜಾರಾಗ್ತಿದೆ, ಎಲ್ಲ ಕೆಲಸ ಮಾಡಿದ್ದೀವಿ, ಎಂಜಾಯ್ಮೆಂಟ್ ಎಲ್ಲ ಗುರುಗಳೇ ಅಂತಕ್ಕಂಥವ್ರು, ಮದುವೆಗಳು ತಡ ಆಗ್ತಿದೆ ಅಂತಕ್ಕಂಥವ್ರು, ಭಾಳ ಸರಳವಾಗಿರ್ತಕ್ಕಂಥ ವಿಧಾನ ಶುಕ್ರವಾರಗಳಂದು ದುರ್ಗಾ ಅಥವಾ ಲಕ್ಷ್ಮೀ ದೇವಸ್ಥಾನಕ್ಕೆ ಮಲ್ಲಿಗೆ ಹಾರ ಅಥವಾ ಮಲ್ಲಿಗೆ ಪುಷ್ಪವನ್ನು ಕೊಟ್ಟು ತಾಯಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಹಾಗೆ ಸುಗಂಧ ದ್ರವ್ಯಯುತವಾಗಿರ್ತಕ್ಕಂಥದ್ದನ್ನು ನಿಮ್ಮ ಮೈ ಮೇಲೆ ಸಿಂಪಣೆ, ಅಂದರೆ ಅರ್ಥಾತ್ ಕಿವಿಯಲ್ಲಿ ಇಟ್ಕೊಳ್ಳೋದು, ಹತ್ತಿಯಲ್ಲಿ ಇಟ್ಕೊಳ್ತಕ್ಕಂಥದ್ದು, ಇವೆಲ್ಲವನ್ನು ನಾವು ನೋಡ್ತಾ ಇರ್ತೀವಿ. ಅಟ್ಲೀಸ್ಟ್ ಅಥವಾ ಒಳ್ಳೊಳ್ಳೆಯ ಸುಗಂಧ ದ್ರವ್ಯವನ್ನು ಹಾಕ್ಕೊಳ್ಳಿ. ಓಂ ಶ್ರೀಂ ನಮಃ, ಓಂ ಶ್ರೀಂ ನಮಃ ಈ ಮಂತ್ರವನ್ನು ಹೆಚ್ಚು ಪಠಿಸಿ, ಖಂಡಿತವಾಗಿ ಶುಭವಾಗ್ತದೆ, ನಿಮಗೆ ಲಾಭವಾಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.